ಶ್ರೀಕೃಷ್ಣ ಪರಮಾತ್ಮನ ಹೃದಯ ಇನ್ನೂ ಜೀವಂತವಾಗಿದೆ. ಎಲ್ಲಿದೆ, ಹೇಗಿದೆ, ನಾವೆಲ್ಲರೂ ಆ ಹೃದಯವನ್ನ ನೋಡಬಹುದು. ಹಾಗಿದ್ರೆ ಇಂದು ಕನ್ನಡ ಜನಶ್ರೀಯು ನಿಮಗೆ ಶ್ರೀಕೃಷ್ಣನ ಹೃದಯದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನೀಡುತ್ತೇವೆ. ಬನ್ನಿ ನೋಡೋಣ. ಪೂರಿ ಜಗನ್ನಾಥನ ಬಗ್ಗೆ ಕೇಳಿದ್ದೀರಾ? ಯಾಕೆಂದ್ರೆ ಇಲ್ಲಿ ಶ್ರೀಕೃಷ್ಣನ ಮರದ ವಿಗ್ರಹವನ್ನು ಹನ್ನೆರಡರಿಂದ ಹದಿನಾಲ್ಕು ವರ್ಷಗಳಿಗೊಮ್ಮೆ ಬದಲಾಯಿಸುತ್ತಾರೆ. ಆ ಸಂದರ್ಭದಲ್ಲಿ ಶ್ರೀಕೃಷ್ಣನ ಹೃದಯ ಹಳೆಯ ವಿಗ್ರಹದಿಂದ ಹೊಸ ಮರದ ವಿಗ್ರಹಕ್ಕೆ ಶ್ರೀಕೃಷ್ಣನ ಹೃದಯವನ್ನ ಇಡುತ್ತಾರೆ. ಈ ಮಹಾ ಸಂದರ್ಭದಲ್ಲಿಯೇ ಪೂರಿ ಜಗನ್ನಾಥನ ದೇವಸ್ಥಾನದಲ್ಲಿ ಮಾತ್ರವಲ್ಲದೆ ಇಡೀ ಪೂರ್ತಿ ಊರಿಗೆ ಊರೇ ಕರೆಂಟ್ ಬಂದ್ ಮಾಡಲಾಗುತ್ತದೆ. ಒಂದು ವೇಳೆ ಚೂರೇ ಚೂರು ಬೆಳಕಿದ್ರೂ ಆ ಹೃದಯ ಬಡಿತ ಜಾಸ್ತಿ ಬಡಿದುಕೊಳ್ಳಲು ಶುರು ಮಾಡುತ್ತದೆ. ಇದಲ್ಲದೆ ಈ ಕಾರ್ಯವನ್ನ ಮಾಡುವ ಅರ್ಚಕರು ತಮ್ಮ ಕೈಗೆ ಕೈಗಸವನ್ನ ಹಾಕಿಕೊಂಡು ಕಣ್ಣಿಗೂ ಸಹ ಬಟ್ಟೆಯನ್ನ ಕಟ್ಟಿಕೊಂಡಿರುತ್ತಾರೆ. ಶ್ರೀಕೃಷ್ಣನ ಹೃದಯವನ್ನ ಯಾಕೆ ಕಟ್ಟಿಗೆಯಲ್ಲಿಯೇ ಇಡುತ್ತಾರೆ ನಿಮ್ಗೆ ಗೊತ್ತಾ? ಕಾರಣ, ಶ್ರೀಕೃಷ್ಣನ ಹೃದಯವನ್ನು ಇನ್ನೂ ಜೀವಂತವಾಗಿರುವುದರಿಂದ ಶಕ್ತಿಯನ್ನ ಹೊರಸೂಸುತ್ತಿರುತ್ತದೆ. ಇದರಿಂದ ಬೇವಿನ ಮರದಲ್ಲಿ ಮಾತ್ರ ಈ ಶಕ್ತಿಯನ್ನ ತಡೆದುಕೊಳ್ಳುತ್ತದೆ. ಪುರಿ ಜಗನ್ನಾಥನಲ್ಲಿ ಶ್ರೀಕೃಷ್ಣನ ಹೃದಯವನ್ನ ಕರೆಯುವುದು ಬ್ರಹ್ಮ ಪದಾರ್ಥ ಅಥವಾ ದಿವ್ಯ ಪದಾರ್ಥ ಎಂದು ಕರೆಯುತ್ತಾರೆ. ಈ ತರದ ವಿಶೇಷ ಮಾಹಿತಿಗಾಗಿ ಕನ್ನಡ ಜನಶ್ರೀ ನ್ಯೂಸ್ ಅನ್ನ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಪ್ರೋತ್ಸಾಹಿಸಿ.